ಹಲೋ ಮಕ್ಳೇ, ಮಕ್ಳೇ ನಿಮ್ಗೆ ತರಕಾರಿಗಳು ಅಂದ್ರೆ ಇಷ್ಟನಾ? ಓಕೆ, ತರಕಾರಿ ದಿನ ತಿಂತೀರಾ? ಸರಿ, ಹಾಗಿದ್ರೆ ಇವತ್ತು ಒಂದ್ ತರಕಾರಿ ಹಾಡು ಕಲಿಯೋಣ್ವಾ? ಸರಿ, ಫಸ್ಟ್ ನಾನು ಹಾಡ್ತೀನಿ, ನೀವು ರಿಪೀಟ್ ಮಾಡ್ಬೇಕು. ಸರಿ, ಬಾರೆ ಮಣಿ. ನಾನು ಬಾರೆ ಮಣಿ ಅಂದ್ರೆ ನೀವು ಕೊರಳ ತಣಿ ಅಂತ ಹೇಳಬೇಕು. ಓಕೆ, ಆಮೇಲೆ ಕೆಲವೊಂದು ತರಕಾರಿಗಳು ಹೇಗಿರುತ್ತೆ ಅಂತ ಹೇಳ್ತೀನಿ, ಆ ತರಕಾರಿ ಯಾವುದು ಅಂತ ಹೇಳಬೇಕು, ಸರಿನಾ? ನಾನು ಬಾರೆ ಮಣಿ ಅಂದ್ರೆ ನೀವೇನು ಹೇಳಬೇಕು? ಹಾ, ಕೊರಳ ತಣಿ ಅಂತ ಹೇಳಬೇಕು. ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ. ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ. ಕೆಂಪು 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 ಟೊಮೊಟೊ ಹಣ್ಣು ತಿನ್ನಲೇಬೇಕಮ್ಮ.
ಕೆಂಪು ಕೆಂಪು ಟೊಮೊಟೊ ಹಣ್ಣು ತಿನ್ನಲೇಬೇಕಮ್ಮ.
ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಖಾರ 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 ಮೆಣಸಿನ್ಕಾಯಿ ತಿನ್ನಲೇಬೇಕಮ್ಮ.
ಮೆಣಸಿನಕಾಯಿ, ಖಾರ ಖಾರ ಮೆಣಸಿನಕಾಯಿ ತಿನ್ನಲೇಬೇಕಮ್ಮ.
ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಚಿಕ್ಕ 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 ಅವರೆಕಾಯಿ ತಿನ್ನಲೇಬೇಕಮ್ಮ.
ಚಿಕ್ಕ ಚಿಕ್ಕ ಅವರೆಕಾಯಿ ತಿನ್ನಲೇಬೇಕಮ್ಮ.
ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಉದ್ದ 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 ನುಗ್ಗೆಕಾಯಿ ತಿನ್ನಲೇಬೇಕಮ್ಮ.
ಉದ್ದ ಉದ್ದ ನುಗ್ಗೆಕಾಯಿ ತಿನ್ನಲೇಬೇಕಮ್ಮ.
ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಅಂಟು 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 ಬೆಂಡೆಕಾಯಿ ತಿನ್ನಲೇಬೇಕಮ್ಮ.
ಅಂಟು ಅಂಟು ಬೆಂಡೆಕಾಯಿ ತಿನ್ನಲೇಬೇಕಮ್ಮ.
ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಕಹಿ ಕಹಿ
ಹಾಗಲಕಾಯಿ,
ಕಹಿ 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 ಹಾಗಲಕಾಯಿ ತಿನ್ನಲೇಬೇಕಮ್ಮ.
ಕಹಿ ಕಹಿ ಹಾಗಲಕಾಯಿ ತಿನ್ನಲೇಬೇಕಮ್ಮ.
ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಗುಂಡು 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 ಕುಂಬಳಕಾಯಿ ತಿನ್ನಲೇಬೇಕಮ್ಮ.
ಗುಂಡು ಗುಂಡು ಕುಂಬಳಕಾಯಿ ತಿನ್ನಲೇಬೇಕಮ್ಮ.
ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಬಾರೆ ಮಣಿ ಕೊರಳ ತಣಿ ಮಾಲೆ ಮಾಡುವ.
ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ. ಓಕೆ ಮಕ್ಳೇ, ಹಾಡು ಇಷ್ಟ ಆಯ್ತಾ ನಿಮ್ಗೆ? Thank you ಮಕ್ಳೇ.